Direct ready to wear. ಈಗೆಲ್ಲ ಜನರೇಷನ್ ಅಲ್ಲಿ ಎಷ್ಟು ಲೇಜಿ ಲೇಜಿ ಆಗಿದ್ದಾರೆ ಅಂದ್ರೆ ಇವೆಲ್ಲ ಏನ್ ಮಾಡ್ಲಿಕ್ಕೆ ಇಷ್ಟ ಪಡೋದಿಲ್ಲ ಹುಡುಗಿಯರು.
ಹ್ಮ್ ರೆಡಿ ಟು use, ಹೌದು ಹೌದು. ಹ್ಮ್
ಸೊ ಅದಕ್ಕಾಗಿ ಅದೊಂದು ಪಾಯಿಂಟ್ ಆಫ್ ವ್ಯೂ ಮೈಂಡ್ ಅಲ್ಲಿ ಇಟ್ಕೊಂಡು ರೆಡಿ ಟು ವಿಯರ್ ಅಂತ ಒಂದು ಪೀರಿಯಡ್ ಪ್ಯಾಂಟ್ ಇದೆ.
ಯೂಸ್ ಅಂಡ್ ಥ್ರೋನ ಇದು?
ಇಲ್ಲ ಇಲ್ಲ, ಇದು ಇದು ಕೂಡ ವಾಷಬಲ್.
ಎಷ್ಟು ವರ್ಷ ಗ್ಯಾರಂಟಿ?
ಇದು ಅಪ್ ಟು ತ್ರೀ ಇಯರ್ಸ್ ತನಕ ರಿಯೂಸ್ ಮಾಡ್ಬೋದು.
ತ್ರೀ ಇಯರ್ಸ್ ಗಂಟೆ ಯೂಸ್ ಮಾಡ್ಬೋದು.
ಎಸ್, ಕ್ಲಾತ್ ಪ್ಯಾಡ್ ಫಸ್ಟ್ ನಮ್ ಕಾಲದಲ್ಲಿ ಫಸ್ಟ್ ನಾವು ಕ್ಲಾತ್ ಪ್ಯಾಡ್ ಕಾಟನ್ ಬಟ್ಟೆ ನಾವು ಯೂಸ್ ಮಾಡ್ತಿದ್ವಿ.
ಬಟ್ಟೆ ಬಟ್ಟೆ ಯೂಸ್ ಮಾಡ್ತಾ ಇದ್ವಿ.
ಸೊ ಅದ್ರಲ್ಲಿ ಏನಿತ್ರ ಕಲೆ ಇರ್ತಿತ್ತು, ಸ್ಮೆಲ್ಸ್ ಬರ್ತಿತ್ತು. ಸೊ ಅದನ್ನ ನಾವು ಎಲ್ಲ ಯೋಚನೆ ಮಾಡಿ ಬನಾನಾ ಅಂಡ್ ಬಾಂಬು ಲೇಯರ್ ಇದೆ. ಸೊ ಇದು ಲೀಕ್ ಪ್ರೂಫ್ ಇರುತ್ತೆ ಸರ್. ಇದು ಪ್ಯಾಂಟ್ ಅಲ್ಲಿ ಈ ತರ ಹಾಕಿದ್ರಷ್ಟು ಸಾಕು. ಮಂತ್ಲಿ ಹೆಂಗಾದ್ರೆ ಒಂದ್ ನೂರು ನೂರೈವತ್ತು ಮಟ ಹೋಗುತ್ತೆ.
ಹ್ಮ್
ಸೊ ತ್ರೀ ಇಯರ್ಸ್ಗೆ ಎಷ್ಟಾಯ್ತು?
ಹ್ಮ್
ಇದು ಬಂದ್ಬಿಟ್ಟು ಒಂದ್ಸರಿ ನಾವು ತಗೊಂಡ್ರೆ ಹತ್ತು ವರ್ಷ ತನಕ ಬರುತ್ತೆ. ಸೊ ಇದರಿಂದಾಗಿ ಏನೋ ಸೈಡ್ ಎಫೆಕ್ಟ್ ಇರುವುದಿಲ್ಲ. ಸೊ ಡಾಕ್ಟರ್ ಸರ್ಟಿಫಿಕೇಟ್ ಇರುತ್ತೆ ಸರ್.
ಹಾ
ಸೊ ಇದು up to ten years use ಮಾಡ್ಬೋದು. ಮತ್ತೆ ಇದರಲ್ಲಿ ಬಜೆಟ್ ಕೂಡ ಇದೆ. ಈಗ ಸಿಸರಿನ್ ಆಗಿರುತ್ತಲ್ಲ, ಅವ್ರಿಗೂ ಆ ತರ ಮೀಡಿಯಂ ಸೈಜ್ ಇದೆ. ಮತ್ ನಾರ್ಮಲ್ ಡೆಲಿವರಿ ಆಗಿರ್ತಾರಲ್ಲ, ಅವ್ರಿಗಂತ ಲಾರ್ಜ್ ಸೈಜ್ ಇದೆ. ಇದು ಯಾವ ತರ ಅಂದ್ರೆ ನೀವು ಹತ್ತು ವರ್ಷ ಹೆಣ್ಮಕ್ಳಿಗೆ ಕ್ಯಾನ್ಸರ್ ಅಂತ ರೋಗ ಬರ್ಲಿಕ್ಕತ್ತಿದೆ, ಮತ್ತೆ ರ್ಯಾಷಸ್ ಆಗುತ್ತೆ.
ಹೌದು ಹೌದು ಹೌದು.
ಮತ್ ಸಣ್ಣ ಸಣ್ಣ ಮಕ್ಕಳು ಈಗ ಈಗಿನ ಕಾಲದಲ್ಲಿ ಸಣ್ಣ ಮಕ್ಕಳೆಲ್ಲ ಮೆಚೂರ್ಡ್ ಆಗ್ಲಿಕತ್ತಾರೆ.
ಹ್ಮ್ ಸ್ವದೇಶಿ ಮೇಳದ ಒಂದು ಇನ್ನೊಂದು ಮಳಿಗೆಗೆ ಬಂದಿದ್ದೀವಿ. ಮಹಿಳೆಯರಿಗೆ ವಿಚಾರವಾದ ಸಂಬಂಧಪಟ್ಟಂತ ಅಂಗಡಿ ಇದು. ಅದ್ರ ಬಗ್ಗೆ ಅವರೇ ವಿವರಿಸ್ತಾ ಹೋಗ್ತಾರೆ. ಹೇಳಿಮ್ಮ, ಏನೇನು ನಿಮ್ಮಲ್ಲಿ ಮಹಿಳೆಯರಿಗೆ ಸಂಬಂಧಪಟ್ಟ ಸ್ವದೇಶಿ ಉಪ್ ಆ, ಒಂದು ವಸ್ತುಗಳು ನಿಮ್ ಬಳಿ ಇದೆ?
ಸರ್, ಇದು ಯಾವ ತರ ಅಂದ್ರೆ ಇದು ಕಾಫಿ ಕಪ್ ಅಂತ ಕಂಪ್ನಿಯಿಂದ ನಮ್ದೇ ಓನ್ ಕಂಪ್ನಿ ಮ್ಯಾನುಫ್ಯಾಕ್ಚರ್ ಇದೆ, ದಿವ್ಯಾ ಗೋಕರ್ಣ ಅಂತ ಅವ್ರದ್ದು.
ಹ್ಮ್ ಹ್ಮ್ ಹ್ಮ್
ಇದರಲ್ಲಿ ಹೆಂಗಂದ್ರೆ ಫಸ್ಟ್ ನಾವು ಸ್ಯಾನಿಟರಿ ಪ್ಯಾಡ್ ಅನ್ನು ಯೂಸ್ ಮಾಡ್ತೇವಲ್ಲ, ಸೊ ಅದರಿಂದ ನಮ್ಗೆ ಯಾವ ತರ ಅಂದ್ರೆ ಮಕ್ ಹೆಣ್ಮಕ್ಳಿಗೆ ಕ್ಯಾನ್ಸರ್ ಅಂತ ರೋಗ ಬರ್ಲಿಕತ್ತಿದೆ, ಮತ್ತೆ ರ್ಯಾಷಸ್ ಆಗುತ್ತೆ.
ಹ್ಮ್ ಹೌದು ಹೌದು ಹೌದು.
ಮತ್ ಸಣ್ಣ ಸಣ್ಣ ಮಕ್ಕಳು ಈಗ ಈಗಿನ ಕಾಲದಲ್ಲಿ ಸಣ್ಣ ಮಕ್ಕಳೆಲ್ಲ ಮೆಚೂರ್ಡ್ ಆಗ್ಲಿಕತ್ತಾರೆ.
ಹ್ಮ್
ಸೊ ಅದ್ರಲ್ಲಿ ಯಾವ ತರದ ಆ ಪೀರಿಯಡ್ ಅದು ಇದು ಯಾವ ತರ ಅದು ಮೇಂಟೈನ್ ಮಾಡ್ಬೇಕಂತ ಗೊತ್ತಾಗ್ಲಿಕತ್ತಿಲ್ಲ. ಸೊ ಅದಕ್ಕಾಗಿ ನಮ್ಗೆ ಇಲ್ಲಿಂದ ಸ್ಟಾರ್ಟಿಂಗ್ ಆಕ್ಚುಲಿ ನಮ್ ಪ್ರಾಡಕ್ಟ್ ಬಂದ್ಬಿಟ್ಟು ಕಪ್ಪು. ಸೊ ಈ ಕಪ್ಪು ಅಂದ್ರೆ ಯಾವ ತರ ನೀವು ಸ್ಮಾಲ್ ಇಂದ ಲಾರ್ಜ್ ತನಕ ಬರುತ್ತೆ. ಅಪ್ ಟು ನಿಮ್ದು ಫೋರ್ಟೀನ್ ಇಯರ್ಸ್ ಸ್ಟಾರ್ಟ್ ಆಗುತ್ತೆ ಸರ್. ಸೊ ಸ್ಮಾಲ್ ಅಲ್ಲಿ ಅವ್ರಿಗೂ ಅಡ್ಜಸ್ಟ್ ಆಗುತ್ತೆ. ಮತ್ತೆ ಇದು ಸಿಸರಿನ್ ಆಗಿರುತ್ತಲ್ಲ, ಅವ್ರಿಗೂ ಆ ತರ ಮೀಡಿಯಂ ಸೈಜ್ ಇದೆ. ಮತ್ ನಾರ್ಮಲ್ ಡೆಲಿವರಿ ಆಗಿರ್ತಾರಲ್ಲ, ಅವ್ರಿಗಂತ ಲಾರ್ಜ್ ಸೈಜ್ ಇದೆ. ಇದು ಯಾವ ತರ ಅಂದ್ರೆ ನೀವು ಹತ್ತು ವರ್ಷ ತನಕ ಯೂಸ್ ಸ್ಯಾನಿಟರಿ ಪ್ಯಾಡ್ ಡೆಫಿನೆಟ್ಲಿ.
ಸ್ಯಾನಿಟರಿ ಪ್ಯಾಡ್ ಬೇಡ, ಇದನ್ನು ಯೂಸ್ ಮಾಡಿ ಅಂತ.
ಇದು ಬಂದ್ಬಿಟ್ಟು ಸಿಲಿಕಾನ್ ರಬ್ಬರ್ ಇರುತ್ತೆ ಸರ್. ಸೊ ಇದರಿಂದಾಗಿ ಆಪರೇಷನ್ ಏನಾಗುತ್ತಲ್ಲ ಹೆಣ್ಮಕ್ಳಿಗೆ, ಅದ್ರಲ್ಲಿ ಅದೇ ಯೂಸ್ ಮಾಡ್ತಾರೆ.
ಹ್ಮ್
ಸೊ ಇದರಿಂದಾಗಿ ಏನೋ ಸೈಡ್ ಎಫೆಕ್ಟ್ ಇರುವುದಿಲ್ಲ. ಸೊ ಡಾಕ್ಟರ್ ಸರ್ಟಿಫಿಕೇಟ್ ಇರುತ್ತೆ ಸರ್.
ಹಾ
ಸೊ ಇದು up to ten years use ಮಾಡ್ಬೋದು. ಮತ್ತೆ ಇದರಲ್ಲಿ ಬಜೆಟ್ ಕೂಡ ಇದೆ. ಈಗ ನಮ್ಗೆ ನೋಡಿ, ಫಾರ್ ಎಕ್ಸಾಂಪಲ್ ನಾವು ಮಂತ್ಲಿ ಹೆಂಗಾದ್ರೆ ಒಂದ್ ನೂರು ನೂರೈವತ್ತು ಮಟ ಹೋಗುತ್ತೆ.
ಹ್ಮ್
ಸೊ ತ್ರೀ ಇಯರ್ಸ್ಗೆ ಎಷ್ಟಾಯ್ತು?
ಹ್ಮ್
ಇದು ಬಂದ್ಬಿಟ್ಟು ಒಂದ್ಸರಿ ನಾವು ತಗೊಂಡ್ರೆ ಹತ್ತು ವರ್ಷ ತನಕ ಬರುತ್ತೆ. ಸೊ ಅದಾದ ತಕ್ಷಣ ಕ್ಲಾತ್ ಪ್ಯಾಡ್ ಫಸ್ಟ್ ನಮ್ ಕಾಲದಲ್ಲಿ ಫಸ್ಟ್ ನಾವು ಕ್ಲಾತ್ ಪ್ಯಾಡ್ ಕಾಟನ್ ಬಟ್ಟೆ ನಾವು ಯೂಸ್ ಮಾಡ್ತಿದ್ವಿ.
ಬಟ್ಟೆ ಬಟ್ಟೆ ಯೂಸ್ ಮಾಡ್ತಾ ಇದ್ವಿ.
ಸೊ ಅದ್ರಲ್ಲಿ ಏನಿತ್ರ ಕಲೆ ಇರ್ತಿತ್ತು, ಸ್ಮೆಲ್ಸ್ ಬರ್ತಿತ್ತು. ಸೊ ಅದನ್ನ ನಾವು ಎಲ್ಲ ಯೋಚನೆ ಮಾಡಿ ಬನಾನಾ ಅಂಡ್ ಬಾಂಬು ಲೇಯರ್ ಇದೆ. ಸೊ ಇದು ಲೀಕ್ ಪ್ರೂಫ್ ಇರುತ್ತೆ ಸರ್. ಇದು ಪ್ಯಾಂಟ್ ಅಲ್ಲಿ ಈ ತರ ಹಾಕಿದ್ರಷ್ಟು ಸಾಕು.
ಈ ತರ ಹಾಕುದು ಫಿಕ್ಸ್ ಆಗ್ಬಿಡುತ್ತೆ. ಸೊ ಇದು ಡ್ರೈನೆಸ್ ಇರುತ್ತೆ ಮತ್ತೆ ವೆಟ್ನೆಸ್ ಇರುದಿಲ್ಲ. ಇದು ಕೂಡ ಲೇಡೀಸ್ಗೋಸ್ಕರ ಮಾಡಿದ್ದು. ಅದ್ ಬಿಟ್ರೆ ಇದು ಪ್ಯಾಕ್ ಆಫ್ ನಾಲ್ಕು ಬರುತ್ತೆ ಒಂದ್ ಬ್ಯಾಗ್ ಅಲ್ಲಿ.
ಹ್ಮ್
ಅದ್ ಬಿಟ್ರೆ ಡೈರೆಕ್ಟ್ ರೆಡಿ ಟು ವಿಯರ್. ಈಗೆಲ್ಲ ಜನರೇಷನ್ ಅಲ್ಲಿ ಎಷ್ಟು lazy ಲೇಜಿ ಆಗಿದ್ದಾರೆ ಅಂದ್ರೆ ಇವೆಲ್ಲ ಏನ್ ಮಾಡ್ಲಿಕ್ಕೆ ಇಷ್ಟ ಪಡೋದಿಲ್ಲ ಹುಡುಗಿಯರು.
ಹ್ಮ್ Ready to use, ಹೌದು ಹೌದು. ಹ್ಮ್
ಸೊ ಅದಕ್ಕಾಗಿ ಅದೊಂದು ಪಾಯಿಂಟ್ ಆಫ್ ವ್ಯೂ ಮೈಂಡ್ ಅಲ್ಲಿ ಇಟ್ಕೊಂಡು ರೆಡಿ ಟು ವಿಯರ್ ಅಂತ ಒಂದು ಪೀರಿಯಡ್ ಪ್ಯಾಂಟ್ ಇದೆ.
ಯೂಸ್ ಅಂಡ್ ಥ್ರೋನ ಇದು?
ಇಲ್ಲ ಇಲ್ಲ, ಇದು ಇದು ಕೂಡ ವಾಷಬಲ್.
ಎಷ್ಟು ವರ್ಷ ಗ್ಯಾರಂಟಿ?
ಇದು ಅಪ್ ಟು ತ್ರೀ ಇಯರ್ಸ್ ತನಕ ರಿಯೂಸ್ ಮಾಡ್ಬೋದು.
ತ್ರೀ ಇಯರ್ಸ್ ಗಂಟೆ ಯೂಸ್ ಮಾಡ್ಬೋದು.
ಎಸ್ ಸರ್, ಇದು ಕೂಡ ಅಪ್ ಟು ತ್ರೀ ಇಯರ್ಸ್ ತನಕ ರಿಯೂಸ್ ಮಾಡ್ಬೋದು.
ಹ್ಮ್
ಇದು ತ್ರೀ ಇಯರ್ಸ್ ತನಕ ರಿಯೂಸ್ ಮಾಡ್ಬೋದು. ಇದು ಜಸ್ಟ್ ನೀರಲ್ಲಿ ಹಾಕಿದ್ರೆ ಸಾಕು, ಕಲೆಲ್ಲ ಬಿಟ್ಕೊಂಡ್ಬಿಡುತ್ತೆ. ಮತ್ತೆ ಇದ್ರಲ್ಲಿ ಬ್ರಷ್ ಹಾಕುದು ಮತ್ತೆ ಅದು ಏನಾದ್ರು ಬಿಸಿನೀರ್ ಹಾಕುದು ಅದೇನು ಇರುದಿಲ್ಲ sir. Just ready to wear ಹಾಕಿದ್ರೆ ಸಾಕು. ಸೊ ಇದ್ರಲ್ಲಿ ಕೂಡ ಇದಿದೆ, ಸೈಜಸ್ ಇದೆ ಹೆಣ್ಮಕ್ಳಿಗೆ.
ಈ ವಿಡಿಯೋ ನೋಡೋ ವೀಕ್ಷಕರೇನಿದ್ದಾರೆ ಅವರಿಗೆ ಈ ಉತ್ಪನ್ನ ಬೇಕು ಅಂದ್ರೆ ಯಾರನ್ನ ಸಂಪರ್ಕ ಮಾಡ್ಬೇಕು?
ಸರ್, ಇದರಲ್ಲಿ ನಮ್ದು ವೆಬ್ಸೈಟ್ ಇದೆ, ನಮ್ದೇ ವೆಬ್ಸೈಟ್ ಇದೆ, ಕಾಫಿ ಕಪ್ ಡಾಟ್ ಇನ್ ಅಂತ.
ಹ್ಮ್ ಹ್ಮ್ ಅಮೆಝಾನ್ ಅಲ್ಲಿ ಇದೆ ನಿಮ್ದು?
ಇದು ನಮ್ದು ವೆಬ್ಸೈಟ್. ಇದು ಅಮೆಝಾನ್ ಅಲ್ಲೂ ಕೂಡ ಇದೆ. ಈ ನಮ್ ಇದಕ್ಕೂ ಅವ್ರು ವೆಬ್ಸೈಟ್ ಅಲ್ಲಿ ನೋಡ್ಬೋದು.
ಓಕೆ. ಹ್ಮ್
ಅದಾದ ತಕ್ಷಣ ನಮ್ದೇ ಕಾಂಟ್ಯಾಕ್ಟ್ ನಂಬರ್ ಇದೆ.
ಹ್ಮ್
ಇಲ್ಲಿ ಅವ್ರು ಕಾಂಟ್ಯಾಕ್ಟ್ ಮಾಡಿದ್ರೆ ಎಲ್ಲ ಡೀಟೇಲ್ಸ್ ನಾವೇ ಕಳ್ಸಿಕೊಡ್ತೇವೆ.
ಒಂದ್ಸರಿ ಕಾಂಟ್ಯಾಕ್ಟ್ ನಂಬರ್ ಹೇಳ್ಬಿಡಿ.
ಇದು ಕಾಂಟ್ಯಾಕ್ಟ್ ನಂಬರ್ ಬಿಟ್ಟು ನಿಮ್ಗೆ seven three four nine six one eight seven eight two.
ನಿಮ್ಮ ಹೆಸರು?
ನನ್ನ ಹೆಸರು ಲಕ್ಷ್ಮಿ ಅಂತ.
ನಿಮ್ಮೂರು?
ನಾನು ಆಕ್ಚುಲಿ ಹುಬ್ಳಿ ಸರ್.
ಹಾ, ಓಕೆ.